ನಮಸ್ಕಾರ. ಇವತ್ತು ತುಂಬ ಬೇಜಾರಾಗಿತ್ತು ದಿನ ಇವತ್ತು. ಯಾಕಂತ ಹೇಳಿದ್ರೆ ಸುಮಾರು ವರ್ಷದಿಂದ ನಾವೇ ಹುಟ್ಟಿತ್ತಿಲ್ಲ, ಬೆಳೆದಿತ್ತಿಲ್ಲ. ಆ ಟೈಮಿಂದಲೇ SM Krishna ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಅವರು ಇವತ್ತು ನಮ್ಮ ಜೊತೇಲಿ ಇಲ್ಲ. ತುಂಬ ಮನಸ್ಸು ಬೇಜಾರಾಗಿದೆ. ಅವರು ನಮಗೆ ಗೊತ್ತಿರೋ ಥರ ಅವ್ರು ಮುಖ್ಯಮಂತ್ರಿ ಆದ್ರಲ್ಲ, ಆ ಟೈಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರಿಗಾಗಲಿ ಯಾವ್ಯಾವ ಥರ ಅವರು ಕೆಲಸ ಮಾಡೋರು ಅಂತೆಲ್ಲ ಗೊತ್ತಿದೆ. ಆ ರಾಜ್ಕುಮಾರ್ ಅವ್ರಿಗೆ ಹಿಡ್ಕೊಳ್ಳೋ ಟೈಮಲ್ಲಿ ಆಗಲಿ, ಆ ಕಾವೇರಿ ನೀರು ಬಗ್ಗೆ ಆಗಲಿ, ಅವ್ರು ಯಾರಿಗೂ ಭಯ ಇಲ್ಲ ಆ ಥರ ನಮ್ಮ ಕರ್ನಾಟಕದಲ್ಲಿ ಕೆಲಸ ಮಾಡ್ಕೊಂಡೋದ್ರು. ಅಂಥ CM ಸಿಕ್ಕಕ್ಕೆ ನಾವು ಪುಣ್ಯ ಮಾಡಿದ್ದು. ಇವತ್ತು ಅವರು ನಮ್ಮ ಜೊತೇಲಿಲ್ಲ, ತುಂಬ ಬೇಜಾರಾಗಿದೆ. ಅವ್ರಿಗೆ ನಾವು ಎಷ್ಟು ಏನು ಹೇಳಿದ್ರು ಕಡಿಮೆನೇ. ಯಾವತ್ತೂ ನಮ್ಮ ಕಾರ್ಯಕರ್ತರಿಗೂ ತೊಂದರೆ ಕೊಟ್ಟಿಲ್ಲ. ಅಂಥ CM ಸಾಹೇಬರು ಇವತ್ತು ನಮ್ಮ ಜೊತೇಲಿಲ್ಲ, ಮನಸ್ಸು ತುಂಬ ಬೇಜಾರಾಗಿದೆ. ಮತ್ತು ಎಲ್ಲರಿಗೂ ಕಾಂಗ್ರೆಸ್ ಪಕ್ಷದವ್ರಿಗೆ ಎಲ್ಲರಿಗೂ ದುಃಖ ಆಗಿದೆ. ಅದರಲ್ಲಿ ನಾನು ಒಬ್ಬ. ಅವ್ರು ಮೈಸೂರಲ್ಲಿ ಫಸ್ಟ್ ಬರೋ ಟೈಮಲ್ಲಿ ನಾನು BK Prakash ಅವರು ಮೇಯರ್ ಆಗಿದ್ದರು. ಆ ಟೈಮಲ್ಲಿ ಅವ್ರು ಮನೆಗೆ ಬಂದಿದ್ದರು ಕೆಂಗೇಗೌಡರು ನೋಡೋಕ್ಕೆ. ಆವಾಗ ನಾನು ಮನೆಯಲ್ಲಿದ್ದೆ. ನಮ್ಮ BK Prakash ಅವರು ಮೇಯರ್ ಆಗಿದ್ದರು ಮೈಸೂರಿಗೆ. ಅವ್ರು ಅವಾಗ ತೋರಿಸಿದ್ರು, ಇವನು ನಮ್ಮ ವಾರ್ಡಲ್ಲಿ ಸೈಯದ್ ಇಕ್ಬಾಲ್ ಅಂತ ಆಗ್ಬಿಟ್ಟು ಅವಾಗ ಪರಿಚಯ ಮಾಡಿಸ್ಕೊಟ್ರು ನಮಗೆ SM Krishna. ಯಾರಿಗೂ ಬಿಟ್ಟಿತ್ತಿಲ್ಲ, ಒಂದು ಸ್ವಲ್ಪ ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಕರ್ಕೊಂಡಿದ್ರು. ಅವ್ರ ತಂದೆಗೆ ನೋಡೋಕ್ಕೆ ಬಂದಿದ್ದರು ಕೆಂಗೇಗೌಡರಿಗೆ. ಆ ಟೈಮಲ್ಲಿ ನಾನು ಅವ್ರಿಗೆ ಭೇಟಿಯಾಗಿದೆ, ತುಂಬ ಖುಷಿಯಾಗಿತ್ತು. ಆಮೇಲೆ ಅಜ್ಜಿ ಶೆಟ್ ಅವ್ರು ತೀರೋದ್ರಲ್ಲ, ಆ ಟೈಮಲ್ಲಿ ನಮ್ಮ ಸಾಹೇಬ್ರಿಗೂ ಕೈ ತಲೆ ಮೇಲೆ ಮಡಗಿ ನಿನಗೆ ಒಳ್ಳೇದಾಗತ್ತೆ, ಬೇಜಾರು ಮಾಡ್ಕೋಬೇಡಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬ್ರಿಗೂ ತನ್ವೀರ್ ಸೇಠ್ ಅವ್ರಿಗೂ ಹೇಳಿದ್ರು ಅವರು. ಅಂಥ CM ಸಿಕ್ಕಕ್ಕೆ ನಾವು ಭಾಳ ಪುಣ್ಯ ಮಾಡಿದ್ದು. ಏನೋ ಆಕಸ್ಮಿಕ ಅವರು ಬೇರೆ ಪಕ್ಷಕ್ಕೆ ಹೊಂಟೋದ್ರು, ಆವಾಗಿಂದ ಅವ್ರಿಗೆ ಭೇಟಿ ಆಗಿಲ್ಲ. ಆದರೆ ಪ್ರೀತಿ ವಿಶ್ವಾಸ ಎಲ್ಲ ಕಾಂಗ್ರೆಸ್ ಅವ್ರ ಜೊತೆಲಿ ಅವರು ಯಾವತ್ತೂ ಇಟ್ಕೊಂಡಿದ್ರು. ತುಂಬ ಖುಷಿಯಾಗುತ್ತೆ. ಅಂಥ CM ಸಿಕ್ಕಕ್ಕೆ ನಾವು ಭಾಳ ಪುಣ್ಯ ಮಾಡಿದ್ದು. ಇವತ್ತು ಅವರು ನಮ್ಮ ಜೊತೇಲಿ ಇಲ್ಲ, ಮನಸ್ಸು ಬೇಜಾರಾಗಿದೆ. ಅವರು ಕೆಟ್ಟದ್ದು ಮಾಡಿಲ್ಲ, ಅವ್ರಿಗೂ ಒಳ್ಳೇದಾಗಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಕೇಳ್ತೀನಿ.